ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ದಕ್ಷಿಣ ಕನ್ನಡ ಕಡೆಯಲ್ಲಿ ಮಾಡುವಂತಹ ಸಾಂಬಾರನ್ನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಸಳೆ ಮತ್ತು ಮಡಿಕೆ ಕಾಳು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಾಡಿರೋಂತಹ ಸಾಂಬಾರು. ಬಸಳೆ ಸೊಪ್ಪು ಗೊತ್ತಲ್ವ, ಅದೇ ಬಸಳೆ ಸೊಪ್ಪಿರಲಿ, ಜೊತೆಗೆ ಮಡಿಕೆ ಕಾಳನ್ನು ಮಿಕ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನಾನಿದು. ಇದು ನಮ್ಮಲ್ಲಿ ಸಾಂಪ್ರದಾಯಿಕ ಅಡುಗೆ, ನಮ್ಮ ಹವ್ಯಕರಲ್ಲಿ ಎಲ್ಲರೂ ಮಾಡ್ತಾರೆ. ಮತ್ತು ಒಂದೊಂದು ಊರಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ಇದನ್ನು ನಮ್ಮಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಮಾಡೋದು ಬಸಳೆ ಸಾಂಬಾರು. ಇದು ತುಂಬ ಎಲ್ರಿಗೂ ಇಷ್ಟ ಆಗುವಂತಹ ಒಂದು ಸಾಂಬಾರು. ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಸೊಪ್ಪಾಗಿರೋದ್ರಿಂದ ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಇದನ್ನು ಅನ್ನದ ಜೊತೆ ಮತ್ತು ಬೇರೆ ತಿಂಡಿಗಳ ಜೊತೆ ಎಲ್ಲ ಸೇರಿಸಿ ತಿನ್ನಬಹುದು. ಅನ್ನದ ಜೊತೆ ಹೆಂಗೂ ಚೆನ್ನಾಗಿ ಆಗುತ್ತೆ. ಜೊತೆಯಲ್ಲಿ ಅಕ್ಕಿ ರೊಟ್ಟಿ ಜೊತೆ ಮತ್ತು ನೀರು ದೋಸೆಗೆ ಎಲ್ಲ ಇದು ತುಂಬ ಚೆನ್ನಾಗಿ ಆಗುತ್ತೆ ಅಂತ ಲೆಕ್ಕ. ಅದೆಲ್ಲ ಸರಿಯಾದ ಜೊತೆ ಅಂತ ಲೆಕ್ಕ ಅದಕ್ಕೆ. ಇನ್ನು ನೋಡಿ, ಬಸಳೆ ನಾನು ಮನೆಯಲ್ಲೇ ಆಗಿರುವಂತಹ ಫ್ರೆಶ್ ಬಸಳೆ ಇದು ನಾನು ಚಟ್ಟಿಯಲ್ಲಿ ನೆಟ್ಟು ಮಾಡಿರುವಂಥದ್ದು, ಪಾಟಲ್ಲಿ ನೆಟ್ಟು ಮಾಡಿರೋಂಥದ್ದು. ನಾನು ಹೊರಗಡೆಯಿಂದ ಅಡುಗೆಗೆ ಅಂತ ತಂದ ಬಸಳೆಯಿಂದ ಒಂದು ತುಂಡು ನೆಟ್ಟಿರೋದು, ಅದನ್ನು ಮತ್ತೆ ಸಾಕಿರೋದು. ಚೆನ್ನಾಗಿ ಬಂದಿದೆ. ಈಗ ಮಳೆ ಬೇರೆ ಬಂದಿದೆಯಲ್ವ, ಆದ್ದರಿಂದ ಚೆನ್ನಾಗಿ ಬಂದಿದೆ. ಫ್ರೆಶ್, ಯಾವುದೇ ಇದಿಲ್ಲದೆ ಫ್ರೆಶ್ ಇದು. ಈಗಷ್ಟೇ ಕೊಯ್ದು ತಂದಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಟಿದ್ದೀನಿ. ದಂಟು ಸಹಿತ ಮಾಡ್ತಾಯಿದ್ದೀನಿ ನೋಡಿ. ದಂಟುಗಳು ಇದೆ, ದಂಟುಗಳನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎಷ್ಟೋ ಕಡೆ ದಂಟುಗಳು ಉಪಯೋಗಿಸಲ್ಲ, ಬರೀ ಸೊಪ್ಪು ಉಪಯೋಗಿಸೋದು ನೋಡಿದ್ದೀನಿ ನಾನು ಇಲ್ಲೆಲ್ಲ. ದಂಟುಗಳು ಉಪಯೋಗಕ್ಕೆ ಬರುತ್ತೆ ಅಂತಲೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ನಮ್ಮ ಕಡೆ ದಂಟುಗಳು ಕೂಡ ಉಪಯೋಗಿಸ್ತೀವಿ ನಾವು, ಅದರಲ್ಲೂ ಪೌಷ್ಟಿಕಾಂಶ ಇರುತ್ತೆ. ಅದನ್ನು ತಿಂದುಬಿಟ್ಟು ಅದರ ಜಲ್ಲೆನ ಎಸಿತೀವಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅದು. ಇದರ ಜೊತೆಗೆ ನಾನಿಲ್ಲಿ ಮಡಿಕೆ ಕಾಳು ನೆನೆ ಹಾಕಿದ್ದೀನಿ. ಒಂದು 8 ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೀನಿ ಮಡಿಕೆ ಕಾಳು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಜೊತೆಯಾಗಿದ್ದರೆ ಚೆನ್ನಾಗಿ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಊರಲ್ಲಿ ಮಡಿಕೆ ಕಾಳಲ್ಲ, ಹುರುಳಿಕಾಳು ಉಪಯೋಗಿಸ್ತಾರೆ. ನಾನಿಲ್ಲಿ ಮಡಿಕೆ ಕಾಳು ಉಪಯೋಗಿಸಿದ್ದೀನಿ. ನಿಮಗೆ ಯಾವುದಿಷ್ಟನೋ ಅದನ್ನು ಉಪಯೋಗಿಸ್ಕೋಬೋದು. ಹುರುಳಿಕಾಳು ಜೊತೆ ಅಂತ ಲೆಕ್ಕ, ಬಸಳೆ ಮತ್ತು ಹುರುಳಿಕಾಳು. ಅದೇ ರೀತಿ ಮಡಿಕೆ ಕಾಳನ್ನು ಹಾಕಿದ್ದೀನಿ. ಮಡಿಕಾಳನ್ನು ತುಂಬ ಚೆನ್ನಾಗಿ ಆಗುತ್ತೆ ಬಸಳೆ ಜೊತೆ ಸೇರಿಸ್ಕೊಂಡ್ರೆ. ಎರಡು ದಪ್ಪನೂ ಬರುತ್ತೆ, ಚೆನ್ನಾಗಿ ಆಗುತ್ತೆ. ಇದಕ್ಕೆ ಒಂದು ಈರುಳ್ಳಿನ ಉದ್ದ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಉದ್ದ ಉದ್ದಕ್ಕೆ. ಇದು ಸಹ ಒಳ್ಳೆ ರುಚಿ ಕೊಡೋದು ಪರಿಮಳಕ್ಕೆ. ಈರುಳ್ಳಿ ಇಲ್ಲ ಅಂದರೆ ಅಷ್ಟು ಪರಿಮಳ ಆಗಲ್ಲ. ಈರುಳ್ಳಿ ಹಾಕಿ ಮಾಡಿದರೆ ಬಸಳೆ ಸಾಂಬಾರು ಚೆನ್ನಾಗಿ ಆಗುತ್ತೆ, ತುಂಬ ರುಚಿಯಾಗಿ ಆಗುತ್ತೆ. ಇದನ್ನು ನನಗೆ ಮಡಿಕೆ ಕಾಳು ಇರೋದ್ರಿಂದ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಅಗತ್ಯ ಇಲ್ಲ, ಆ್ಯಕ್ಚುಲಿ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು. ಸೊಪ್ಪು ಬೇಗ ಬೇಯುತ್ತೆ, ಅದು ದಂಟು ಮತ್ತು ಹುರುಳಿಕಾಳು ಇದೆಯಲ್ವ, ಇದು ಮಡಿಕೆ ಕಾಳು ಇದೆಯಲ್ಲ, ಸಾರಿ ಹುರುಳಿಕಾಳಲ್ಲ ಮಡಿಕೆ ಕಾಳು, ಅದು ಸ್ವಲ್ಪ ನಿಧಾನ ಆಗುತ್ತಲ್ವ, ಅದಕ್ಕೋಸ್ಕರ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ಹುರುಳಿಕಾಳನ್ನು ಇದ್ರ ಜೊತೆ ಹಾಕ್ಕೋಬೋದು, ಮಡಿಕೆ ಕಾಳಿನ ಬದಲು ಹುರುಳಿಕಾಳನ್ನು ಹಾಕ್ಕೋಬೋದು ನೀವು, ಚೆನ್ನಾಗಿ ಆಗುತ್ತೆ. ಬಸಳೆಗೆ ಜೊತೆ ಅಂತ ಲೆಕ್ಕ ಅದು ಹುರುಳಿಕಾಳು. ಅಥವಾ ಪಪ್ಪಾಯ, ಕಾಯಿ ಪಪ್ಪಾಯ ಬಸಳೆಗೆ ಜೊತೆ ಅಂತ ಲೆಕ್ಕ, ಬಸಳೆ ಮತ್ತು ಕಾಯಿ ಪಪ್ಪಾಯದ ಸಾಂಬಾರು ಅದನ್ನು ಜೊತೆ ಮಾಡಿ ಹಾಕ್ತಾರೆ. ಇಲ್ಲಾಂದರೆ ಬಸಳೆ ಮತ್ತು ಹುರುಳಿಕಾಯಿ ಮಾಡಿ ಹಾಕ್ತಾರೆ. ಇದೆರಡು ಜೊತೆ ಅಂತ ಲೆಕ್ಕ. ಇದು ಬೇಯೋದು ನಿಧಾನ ಇದಿರುತ್ತಲ್ವ ಕಾಳುಗಳು, ಆದ್ದರಿಂದ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು ನೀವು.
ಸೊಪ್ಪು ಬರೀ ಸೊಪ್ಪಾದರೆ. ದಂಟು ಸ್ವಲ್ಪ ನಿಧಾನ ಆಗುತ್ತೆ, ಸೊಪ್ಪು ಬೇಗ ಬೇಯುತ್ತೆ. ಅದರಿಂದ ಪಪ್ಪಾಯ ಇದ್ರೂ ನೀವು ಸೇರಿಸ್ಕೊಂಡು ಮಾಡ್ಬೋದು. ಇದು ದೋಸೆಗೆ ಮತ್ತು ನೀರು ದೋಸೆ ಇದೆಯಲ್ವ, ನೀರು ದೋಸೆಗೆ ಫಸ್ಟ್ ಕ್ಲಾಸ್ ಆಗುತ್ತೆ ಜೊತೆ. ಆಮೇಲೆ ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿಗೂ ಸಹ ಬಸಳೆ ಬೆಂದಿ, ತುಂಬ ಬಸಳೆ ಬೆಂದಿ ಅಂತೀವಿ ನಮ್ಮ ಹವ್ಯಕ ಭಾಷೆಯಲ್ಲಿ, ಅದು ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಈಗ ಬೇಗ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ನೀರು ಸೇರಿಸ್ಕೋಬೇಡಿ, ಯಾಕೆಂದರೆ ಸೊಪ್ಪು ಜಗ್ಗುತ್ತಲ್ವ, ಸುಗ್ಗೋದು ಅಂತೀವಿ ನಾವು ಸೊಪ್ಪು, ಅದರಿಂದ ನೀರು ಹೆಚ್ಚಾಗುತ್ತೆ. ಅದನ್ನು ಸ್ವಲ್ಪ ನೀರು ಬೇಯೋಷ್ಟು, ಸ್ವಲ್ಪ ಸ್ಟೀಮ್ ಬರೋಷ್ಟು ಇದ್ದರೆ ಸಾಕು. ಇದು ಸೊಪ್ಪಿನ ಅರ್ಧದಷ್ಟು ನೀರು ಸೇರಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ರುಚಿಗೆ ಬೇಕಾದಂಗೆ ಉಪ್ಪು ಹಾಕ್ಕೊಂಡಿದ್ದೀನಿ 2 ಚಮಚ. ಆಮೇಲೆ ಒಂದು ರುಚಿಗೆ ಪಾಕ ಬರಲಿಕ್ಕೋಸ್ಕರ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೋಬೇಕು. ಸಿಹಿ ರುಚಿ ಅಂದರೆ ಅದು ಪಾಕ ಬರಲಿಕ್ಕೆ, ಸಿಹಿ ಅಂತಲ್ಲ, ಸಿಹಿ ಬರಬಾರ್ದು, ಸಣ್ಣ ತುಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಬೆಲ್ಲ ಸೇರಿಸ್ಕೊಂಡಿಲ್ಲ ಅಂದರೆ ಸಾಂಬಾರು ಪಾಕ ಬರಲ್ಲ, ಸಿಹಿ ಅಂಶ ಸ್ವಲ್ಪ ಬೇಕಾಗತ್ತೆ. ಅದರಿಂದ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಮತ್ತು ಬೆಲ್ಲ ಮಾತ್ರ ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು ಬೆಲ್ಲ. ಇದನ್ನು ನಾನು ಒಂದು ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಕೂಗಿಸಿ, ಸಿಮ್ಮಿಗೆ ಒಂದು ವಿಸಿಲಲ್ಲಿ ಕೂಗಿಸೋದು. ಅದು ಏನೇ ಬೇಯಿಸಲಿ ಹಂಗೆ ಮಾಡಿದರೆ ಬೇಯುತ್ತೆ. ಅಲ್ಲಿ ಕುಕ್ಕರಲ್ಲಿ ತರಕಾರಿ ಬೇಯೋಷ್ಟೊತ್ತಲ್ಲಿ, ಬಸಳೆ ಬೇಯೋಷ್ಟೊತ್ತಲ್ಲಿ ಇಲ್ಲಿ ಮಸಾಲೆ ಹುರಿದುಕೊಳ್ಳೋಣ. ಇದು ಸಾಂಬಾರಿಗೆ ಬೇಕಾಗುವಂತಹ ಮಸಾಲೆ. ತೆಂಗಿನ ತುರಿ ಒಂದು ಕಪ್ಪಿನಷ್ಟು, ದೊಡ್ಡ ಕಪ್ಪಿನಷ್ಟು ತೊಗೊಂಡಿದ್ದೀನಿ. ಅದರಿಂದ ಅದಕ್ಕೆ ಒಂದು 5ರಿಂದ 6 ಒಣಮೆಣಸು ಹಾಕ್ಕೊಳ್ತಾ ಇದ್ದೀನಿ. 5 ದೊಡ್ಡದಿದ್ದರೆ 5 ಸಾಕು, ಇಲ್ಲಾಂದರೆ 6 ಹಾಕ್ಕೊಳ್ಳಿ. ನಿಮಗೆ ಇನ್ನೂ ಖಾರ ಜಾಸ್ತಿ ಬೇಕು, ತುಂಬ ಖಾರ ತಿನ್ನೋರು ಅಂದರೆ ಜಾಸ್ತಿ ಹಾಕ್ಕೋಬೋದು, ಅಥವಾ ಗುಂಟೂರು ಮೆಣಸು ಬೇಕಾದರೂ ಉಪಯೋಗಿಸ್ಕೋಬೋದು. ನಾನು ಗುಂಟೂರು ಮೆಣಸು ಉಪಯೋಗಿಸಲ್ಲ, ಬ್ಯಾಡಗಿ ಮೆಣಸೇ ಉಪಯೋಗಿಸೋದು. ನಾವು ಹೆಚ್ಚು ಖಾರ, ತುಂಬ ಉರಿ ಖಾರ ತಿನ್ನಲ್ಲ. ಆದ್ದರಿಂದ ಇಲ್ಲಿ 5 ಮೆಣಸು ಒಣಮೆಣಸು ಹಾಕ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸು. ನೀವು ಯಾವ್ದು ಬೇಕೋ ನಿಮ್ಮ ಖಾರ ಹೊಂದ್ಕೊಂಡು ಮಾಡ್ಕೊಳ್ಳಿ. 1 ಚಮಚದಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಕೊತ್ತಂಬರಿ ಕಾಳಿರತ್ತಲ್ವ ಬೀಜ ಅದು. ಮತ್ತು 1 ಚಮಚದಷ್ಟು ಉದ್ದಿನಬೇಳೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಕೊತ್ತಂಬರಿ ಬೀಜದಷ್ಟೇ ಉದ್ದಿನಬೇಳೆ, ಉದ್ದಿನಬೇಳೆ ಅಥವಾ ಉದ್ದಿನ ಕಾಳಾದರೂ ಓಕೆ, ಅದು ಪರವಾಗಿಲ್ಲ. ಒಂದು ಕಾಲು ಚಮಚದಷ್ಟು ಎರಡನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಣಮೆಣಸು ಜಾಸ್ತಿ ಹಾಕಿದರೆ ನೀವು ಇದನ್ನು ಜಾಸ್ತಿ ಮಾಡಬೇಕಾಗತ್ತೆ, ಇಲ್ಲಾಂದರೆ ಹೀಗೆ ಇದೇ ಅಳತೆ ಅಂದರೆ ಹಿಂಗೆ ಮಾಡ್ಕೋಬೋದು ನೀವು. ಒಂದು 5 ಮೆಣಸಿಗೆ ಒಂದೊಂದು ಚಮಚದಷ್ಟು ಕೊತ್ತಂಬರಿ ಬೀಜ ಮತ್ತು ಉದ್ದಿನಬೇಳೆ ಸೇರಿಸ್ಕೋಬೋದು. ಒಂದು ಕಾಲು ಚಮಚದಷ್ಟು ಜೀರಿಗೆ ಮತ್ತೊಂದು ಕಾಲು ಚಮಚದಷ್ಟು, ಕಾಲು ಚಮಚಕ್ಕಿಂತಲೂ ಸ್ವಲ್ಪ ಕಡಿಮೆನೇ ಹಾಕ್ಕೋಬೋದು ಎರಡನ್ನು, ಜೀರಿಗೆ ಮತ್ತು ಮೆಂತ್ಯ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋದು, ಕಾಲು ಚಮಚದಷ್ಟು ಮಾತ್ರ. ಮತ್ತು ಎಲ್ಲ ಸಾಂಬಾರಿಗೆ ಸಾಮಾನ್ಯವಾಗಿ ಇಷ್ಟೇ ಹಾಕೋದು.
ಇದಕ್ಕೆ ಇಂಗು ಹಾಕಲ್ಲ ನಾವು, ಯಾಕಂದರೆ ಇದಕ್ಕೆ ಇದರದ್ದೇ ಆದ ಪರಿಮಳ ಇದೆಯಲ್ವ, ಅದರಿಂದ ಇಂಗು ಕೂಡ ಹಾಕೋದಿಲ್ಲ ಇದಕ್ಕೆ. ಇಷ್ಟನ್ನು ಹಾಕೋದು. ಆದರೆ ಬಸಳೆ ಸಾಂಬಾರಿಗೆ ಒಂದು ಕಾಲು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಚಮಚದಷ್ಟು ಸಾಕು, ಸಾಸಿವೆ ಬೇಕು, ಅದು ಆ ಪರಿಮಳ ಕೊಡುತ್ತೆ. ಬಸಳೆ ಸಾಂಬಾರಿಗೆ ಇರುವಂಥ ಆ ಪರಿಮಳ ತುಂಬ ರುಚಿಯಾಗತ್ತೆ. ಬಸಳೆ ಸಾಂಬಾರಿಗೆ ಮಾತ್ರ ಉಪಯೋಗಿಸೋದು ಸಾಸಿವೆ. ಇದಕ್ಕೀಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸಾಮಾನ್ಯವಾಗಿ ಅದು ಒದ್ದೆ ಆಗುವಷ್ಟು, ಇಷ್ಟು ವಸ್ತುಗಳು ಒದ್ದೆ ಆಗುವಷ್ಟು ಎಣ್ಣೆ ಇದ್ದರೆ ಸಾಕು, ಹೆಚ್ಚು ಎಣ್ಣೆ ಬೇಡ. ಅಷ್ಟೇ ಇದ್ದರೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀವೀಗ. ಅದು ಉದ್ದಿನಬೇಳೆ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೋಬೇಕು, ಅಥವಾ ಸಾಸಿವೆ ಸಿಡಿಯೋವರೆಗೂ. ಸಾಸಿವೆ ಸಿಡಿಯೋದೇ ಉದ್ದಿನಬೇಳೆ ಕೆಂಪಗಾದರೆ ಮಾತ್ರ, ಇಲ್ಲಾಂದರೆ ಸಾಸಿವೆ ಸಿಡಿಯಲ್ಲ. ಎಲ್ಲ ಸಾಂಬಾರಿಗೆ ಸಾಸಿವೆ ಹಾಕಲ್ಲ, ಇದಕ್ಕೆ ಮಾತ್ರ ಸಾಸಿವೆ ಹಾಕ್ತೀವಿ ಬಸಳೆ ಸಾಂಬಾರಿಗೆ. ನೋಡಿ, ಇಲ್ಲಿ ಒಂದು ದೊಡ್ಡ ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ, ತುರಿದಿಟ್ಟಿದ್ದೀನಿ ಒಂದು ಕಪ್ಪಿನಷ್ಟು. ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಹುರಿದಿರೋದು. ನೋಡಿ, ಉದ್ದಿನಬೇಳೆ ಎಲ್ಲ ಕೆಂಪಗಾಗಿದೆ, ಸಾಸಿವೆಯೂ ಸಿಡಿದಿದೆ. ಉದ್ದಿನಬೇಳೆ ಸರಿ ಕೆಂಪಗಾಗಬೇಕು, ಅಷ್ಟು ಹುರಿಬೇಕು, ಕೈ ಬಿಡದೆ ಹುರಿಬೇಕು, ಇಲ್ಲಾಂದರೆ ಅದು ಒಂದೇ ರೀತಿ ಬರಲ್ಲ, ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆಗುತ್ತೆ. ಒಣಮೆಣಸು ಸರಿಯಾಗಿ ಆಗುತ್ತೆ. ಎಲ್ಲ ಒಟ್ಟಿಗೆ ಹಾಕಿ ಹುರಿಬೋದು ನೀವು. ಬೇರೆ ಬೇರೆ ಹಾಕಬೇಕು ಅಂತ ಲೆಕ್ಕ, ಬೇರೆ ಬೇರೆ ಹಾಕಿದರೆ ಚೆನ್ನಾಗಿರತ್ತೆ ಅಂತ ಅಗತ್ಯ ಇಲ್ಲ, ಒಂದೇ ಒಟ್ಟಿಗೆ ಹಾಕಿ ಮಾಡಿಕೊಂಡ್ರೆ ಆಗುತ್ತೆ. ಉದ್ದಿನಬೇಳೆ ಕೆಂಪಗಾಗುವಾಗ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಇದಕ್ಕೆ ಇಂಗು ಹಾಕಲ್ಲ ನಾವು, ಬಸಳೆಗೆ ಅದರದ್ದೇ ಆದ ರುಚಿ ಪರಿಮಳ ಇರುತ್ತಲ್ವ, ಅದರಿಂದ ಅದರದ್ದೇ ಆದ ಒಂದು ಫ್ಲೇವರ್ ಇರುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹುಳಿಗೆ ಬೇಕಾದಷ್ಟು ತಗೊಂಡಿದ್ದೀನಿ, ಒಂದು ಸ್ವಲ್ಪ, ಹೆಚ್ಚು ಜಾಸ್ತಿ ತಗೋಬಾರ್ದು. ಅಂದರೆ ಹುಳಿ ನಿಮ್ಮ ಹುಣಸೆಹಣ್ಣು ಎಷ್ಟು ಹುಳಿ ಇದೆ ಅದನ್ನು ಹೊಂದ್ಕೊಂಡು ಸಣ್ಣ ನೆಲ್ಲಿಕಾಯಿಯಷ್ಟು ತಗೊಂಡಿದ್ದೀನಿ. ಇದನ್ನು ಎಲ್ಲ ಸೇರಿಸಿ ನುಣ್ಣಗೆ ನೀರು ಹಾಕಿ ರುಬ್ಕೊಂಡು ಬಂದಿದ್ದೀನಿ ಮಿಕ್ಸಿ ಜಾರಲ್ಲಿ. ಈಗ ನೋಡಿ ಬೆಂದಿದೆ ಇದು ತರಕಾರಿ, ಬಸಳೆ ದಂಟು ಮತ್ತು ಕಾಳೆಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಸೇರಿಸಿ, ಇದರಿಂದಲೇ ಸ್ವಲ್ಪ ನೀರು ಹಾಕ್ಕೊಳ್ಳಿ ಫಸ್ಟಿಗೆ, ಯಾಕಂದರೆ ನೀರು ಜಾಸ್ತಿ ಆಗಬಾರ್ದಲ್ವ ಅದಕ್ಕೆ. ಆಮೇಲೆ ಬೇರೆ ನೀರು ಹಾಕಿ ನೀಟಾಗಿ ಕ್ಲೀನಾಗಿ ತೊಳಸಿ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕ್ಕೆ ಇಟ್ಕೊಳ್ಳೋಣ. ತುಂಬ ರುಚಿಯಾದಂತಹ ಬಸಳೆ ಸಾಂಬಾರು ಎಲ್ರಿಗೂ ಇಷ್ಟ ಇರುತ್ತೆ. ಸಾಮಾನ್ಯವಾಗಿ ಬಸಳೆ ಸಾಂಬಾರು ಎಲ್ರಿಗೂ ಇಷ್ಟ ಇರುತ್ತೆ. ನೋಡಿ, ನಾನು ತುಂಬ ನೀರು ಮಾಡಿಲ್ಲ, ತುಂಬ ದಪ್ಪನೂ ಮಾಡಿಲ್ಲ, ಈ ಥರ ಮಾಡ್ಕೋಬೇಕು ಸಾಂಬಾರು. ದಪ್ಪ ಸ್ವಲ್ಪ ದಪ್ಪ ಇದ್ರೂ ಓಕೆ, ದಪ್ಪನೂ ಮಾಡೋದು ಇದೆ ಸಂಪ್ರದಾಯ. ನಮ್ಮಲ್ಲಿ ಅಷ್ಟು ದಪ್ಪ ಮಾಡಲ್ಲ, ಸ್ವಲ್ಪ ನೀರೇ ಮಾಡಿದ್ದೀನಿ. ಕುದಿದಾಗ ದಪ್ಪ ಬರುತ್ತೆ ಮತ್ತು ಸ್ವಲ್ಪ. ಇದನ್ನು ಚೆನ್ನಾಗಿ ಕುದಿಸಬೇಕು, ಗಳಗಳ ಕುದಿಬೇಕದು, ಚೆನ್ನಾಗಿ ಕುದಿಸಬೇಕು. ನೋಡಿ ಕುದೀತಾ ಇದೆ ನೋಡಿ, ಈ ಥರ ಗಳಗಳ ಕುದಿಬೇಕಿದು ಫುಲ್ಲು. ಮಧ್ಯೆ ಮಧ್ಯೆ ತಳ ಹತ್ತದಂಗೆ ತೊಳಸ್ಕೊಳ್ಳಿ ಆಗಾಗ. ಹೈ ಫ್ಲೇಮಲ್ಲಿಟ್ಟು ಕುದಿಸ್ಬೋದು ನೀವು. ಚೆನ್ನಾಗಿ ಕುದಿಬೇಕು ನೋಡಿ, ಕುದ್ದಿದೆ. ಇಷ್ಟು ಇಲ್ಲಿಗೆ ಸಾಂಬಾರಾಗುತ್ತೆ. ಈಗೊಂದು ಇದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಣಮೆಣಸು ಮತ್ತು ಸ್ವಲ್ಪ ಸಾಸಿವೆ, ಒಂದು ಚಮಚದಷ್ಟು ಸಾಸಿವೆ, ಒಂದು ಒಣಮೆಣಸು ಮತ್ತು ಒಂದು ಸಾಸಿವೆ ಹಾಕಿ ಅದಕ್ಕೆ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪನೇ ಸ್ವಲ್ಪ ಎಣ್ಣೆ, ಹೆಚ್ಚಲ್ಲ. ಸಾಸಿವೆ ಸಿಡಿಯೋವರೆಗೂ ಒಗ್ಗರಣೆ ಮಾಡಿಬಿಟ್ಟು ಅದನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಕರಿಬೇವನ್ನು ಹಾಕೊಳ್ಳಲ್ಲ, ಹೆಂಗೆ ಹಿಂಗೆ ಹಾಕಲ್ವೋ ಅದೇ ರೀತಿ ಕರಿಬೇವು ಸಹಿತ ಇದಕ್ಕೆ ಹಾಕೊಳ್ಳೋದಿಲ್ಲ. ಯಾಕೆಂದರೆ ಸೊಪ್ಪಿನ ಅಡುಗೆ, ಸೊಪ್ಪಿನ ರುಚಿ ಪರಿಮಳ ಎಲ್ಲ ಇರುತ್ತೆ, ಅದ್ರ ಜೊತೆ ಕರಿಬೇವಿನ ಅಗತ್ಯ ಇಲ್ಲ. ಸಿಡಿಸ್ಬಿಟ್ಟು, ಸಾಸಿವೆ ಸಿಡಿಸ್ಬಿಟ್ಟು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಅನ್ನ ಜೊತೆಯೂ ಫಸ್ಟ್ ಕ್ಲಾಸಾಗಿರುತ್ತೆ. ಅದರಲ್ಲಿ ಕುಚ್ಚಲಕ್ಕಿ, ನಾವೆಲ್ಲ ಕುಚ್ಚಲಕ್ಕಿ ಊಟ ಮಾಡ್ತೀವಿ ಊರಲ್ಲಿ, ಅದಕ್ಕೂ ತುಂಬ ರುಚಿಯಾಗತ್ತೆ. ಬೆಳ್ತಿಗೆ ಆದರೂ ರುಚಿಯಾಗತ್ತೆ. ಆಮೇಲೆ ನೀರು ದೋಸೆಗೆ ಫಸ್ಟ್ ಕ್ಲಾಸ್ ಆಗುತ್ತೆ. ಇದನ್ನು ಮಾಡಿದ್ದನ್ನು ನಮ್ಮ ಮನೇಲಿ ನೀರು ದೋಸೆ ಮಾಡಲೇಬೇಕಾಗತ್ತೆ. ಎಲ್ರಿಗೂ ಇಷ್ಟ ಅಂತ ನಾನು ನೀರು ದೋಸೆ ಮಾಡಿರ್ತೀನಿ. ಅಕ್ಕಿ ರೊಟ್ಟಿ ಮಾಡಿದರೂ ಅಷ್ಟೇ, ಅಕ್ಕಿ ರೊಟ್ಟಿ ಉಬ್ಬು ರೊಟ್ಟಿ ಅಂತ ಮಾಡ್ತೀವಿ ನಾವು. ಅದರ ಜೊತೆಯೂ ಇದು ಬಸಳೆ ಸಾಂಬಾರು ತುಂಬ ಜೊತೆ ಅಂತ ಲೆಕ್ಕ. ನಿಮಗೂ ಇಷ್ಟ ಆಗ್ಬೋದು, ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿದ ಮೇಲೆ ಸಾಂಬಾರು ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ನಿಮಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ. ಚಾನಲ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.